ಬಸನಾಳದವ್ರ ಲಿಸ್ಟ್ ಐತೆ ಅಂತ ಹೇಳಿಲ್ಲ, ಎಷ್ಟು ಉದ್ದ ಐತೆ ಅಂತ ಹೇಳ ನಾವು ಲಿಸ್ಟ್. ಬಸನಾಳದವ್ರ ಏನು ಲಿಸ್ಟ್ ಐತಿ ತಗೊಂಡ್ ಬಾ, ನಿಮ್ಮ ಅಪ್ಪಗ ಹುಟ್ಟಿದ್ದೆ ಅಂದ್ರ ತಗೊಂಡ್ ಬಾ. ಮತ್ತ ಎದಕ್ ನೀವು
ಹೌದಾ?
ಅಣ್ಣ ನೀ ಏನೋ ಅರ್ಕ, ನೀ ಬರೋದು ಅರ್ಕತ್ತಿಲ್ಲ ಇದ್ರಾಗ, ನೀ ಬರೋದು ಅರ್ಕತ್ತಿಲ್ಲ ಇದ್ರಾಗ.
ನೀವ್ ಎದಕ್ ಮಾತಾಡ್ರಿ, ನೀವ್ ಎದಕ್ ಮಾತಾಡ್ರಿ ನೋಡೋಣ. ಪಿಂಟೋನ ಒಂದ್ ಸೆಕೆಂಡ್ ಕೇಳಿಲ್ಲ.
ನಾವು ಯಾರಿಗೆ ಪೇಟಾಕ್ ರೊಕ್ಕ ಕೊಟ್ಟಿದ್ದೇವು ಹೇಳ. ಏ ಕೊಡು ಬೈ, ಮೈಕ್ ಕೊಡು, ಮೈಕ್ ಕೊಡು.
ನಾವು ಏ ಒಂದ್ ಸೆಕೆಂಡ್, ನಾ ಮೈಕ್ ಕೊಡಂಗಿಲ್ಲ. ಎದಕ್ ಕೊಡ್ಬೇಕು ಮೈಕ?
ಯಾರಿಗೆ ಮೈಕ್ ಕೊಟ್ಟಿ, ಯಾರಿಗೆ ರೊಕ್ಕ ಕೊಟ್ಟಿ?
ಅಣ್ಣ ಒಂದ್ ಸೆಕೆಂಡ್, ಅಣ್ಣ ಒಂದ್ ಸೆಕೆಂಡ್.
ನಾವು ರೊಕ್ಕ ಯಾರಿಗೆ ಕೊಟ್ಟಿದ್ದೇವಿ?
ಖರೆ ಆಯ್ತು ನೀವು ಲಿಸ್ಟ್ ಖರೆ. ನಾವು ನಾ ಯಾರ ಅಪ್ಪ ಹುಟ್ಟಿದ, ನೀವು ನಿಮ್ಮ ಅಪ್ಪ ಹುಟ್ಟಿದ ಹೇಳ್ರಿ ಹೇಳ್ರಿ. ಯಾಕಪ್ಪ ಅಂತಂದ್ರ ಒಂದು ಗಾಯನ ಒಂದು ನೀವು ಚಾಲು ಮಾಡಬೇಕು ನಿಮ್ಮದು. ಆಮೇಲೆ ಒಂದು ಗಂಟೆ ಹಲೋ ಈಗ ಹಲೋ
ಇಲ್ಲ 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 ಇಲ್ಲ, ಏನು ಬೇಡ, ಏ ಬೇಡ, ಒಟ್ಟು ಸಾಕಿನ. ಏ ಇನ್ನು ಅಡ್ಗೆ ಬಂದಿನ, ಏ ಅಡ್ಗೆ ಬಂದಿನ ನಾ ಇಲ್ಲಿ ಕಚ್ಚಾಡೋದು.
ಹಲೋ.
ನಾವು ಬಸನಾಳ ಮೇಳದವರು ಮತ್ತು ಗೊಬ್ಬರ ಮೇಳದವರು ಹಾಡಿಕೆ ಹೆಂಗೆ ನಡೆದವು ನಿಮಗೆಲ್ಲರಿಗೂ ಗೊತ್ತೈತಿ.
ಏ ಒಳ್ಳೆ ಹಸರು ನಡ್ದಾವ ಹಾಡ್ಕಿ ಮತ್ತ.
ನೀ ಸಮಾಧಾನ ಮಾಡಬಿರು.
ಹಾ ರೀ.
ಹಾಡೋರಿಗೆ ಹಾಡೋರಿಗೆ ಮಾತು ನಡೆದಿತ್ತು, ಮಾತಾಡೋರಿಗೆ ಮಾತಾಡೋರಿಗೆ ನಡೆದಿತ್ತು.
ಏ ನಡ್ದಿವಲ್ಲ ಮಾತ.
ಇವತ್ತು ಕಮಿಟಿಯವ್ರು ಇದ್ರಾಗ ಪಚ್ಚಿರ್ಬೇಕು.
ಏ ಪಚ್ಚ ಬೇಕಲ್ಲ.
ಯಾವ ಮಗ ತಪ್ಪು ಮಾಡಿರ್ತಾನ ಅವನಿಗೆ ಹಿಡಿದು ಕಟ್ಟು ಜವಾಬ್ದಾರಿ ನಿಂಬುದು.
ಏ ಹಿಡಿದು ಕಟ್ಟುದೇ. ಹಾ.
ಕಮಿಟಿ ಅವ್ರು ಕಮಿಟಿ ಅವ್ರ ಮ್ಯಾಲ ಬರ್ರಿ, ಕಮಿಟಿ ಅವ್ರ ಮ್ಯಾಲ ಬರ್ರಿ.
ಸ್ವಲ್ಪ ನೀ ನೀ ಸುಮ್ಕೊಂಡ್ರು ಬೈ.
ಇಲ್ಲ ಕಮಿಟಿ ಅವ್ರ ಕರೆಸ್ರಿ.
ಗೋ ಏನ ಗೋಲ್ ಒಟ್ಟ ಇಲ್ಲ.
ಏ ಹುಡುಗರ
ಒಂದು ಮಾತನ್ನು ನಮ್ಮ ಹಾಡುವಂಥ ಅಣ್ಣ ಹುಣಚು ನೀವೆಲ್ಲರಿಗೆ ಕೇಳಿರಿ.
ಯಾನಂದ್ರಿ ಸಾಹೇಬ್ರು?
ಏಯ್ ನೀ ಸ್ವಲ್ಪ ಭಾಳ ಓಟ್ ಮಾಡಬೇಡ.
ಸರ್
ನೀವೆಲ್ಲರಿಗೆ ಕೇಳಿರಿ. ಇಲ್ಲಿ ಎಷ್ಟು ಮಂದಿ ಕೂತವ್ರದ ಯೂಟ್ಯೂಬ್ದಾಗೂ ಬಂದೈತಿ.
ಏ ಬಂದಾದ.
ನಾಲ್ಕು ಪಾರ್ಗಳಿಗೆ ನಾಲ್ಕುನೂರು ರೂಪಾಯಿ ಕೊಟ್ಟು ಪಟ್ಟು ಪೇಟ ತರಿಸಿ ಹಾರಿ ಹೋತಾರೆ ಇವ್ರು ಇಂಡಿ ತಾಲೂಕದವರು ಅಂತಂದ್ರೆ. ಯಾಕಂದ್ರೆ ಇಲ್ಲಿ ಮಾತ
ಏ ಅಂದಾರಲ್ಲ.
ನಾವು ನಾಲ್ಕುನೂರು ರೂಪಾಯಿ ಯಾವನ ಕೈಯಾಗ ಕೊಟ್ಟಿದ್ದೇವಿ ಬಂದು ಹೇಳೋದು ದಿಮ್ ಹೊಳೆದ ಅಟ್ಟುತನ ದಿಮ್ ಕಿತ್ತು ಕೊಡಂಗಿಲ್ಲ ಇದು.
ಹೌದಾ?
ಇಂಥವ್ರ ಕೈಯಾಗೆ ನಾಲ್ಕುನೂರು ರೂಪಾಯಿ ಕೊಟ್ಟು ತರಿಸಿ ನಾವು ಪೇಟ ಸುಟ್ಕೊಂಡಿದ್ದೇವಪ್ಪ ಅಂತಂದ್ರ ನಾ ಭಂಡಾರ ಮುಡಿದು ಹೇಳ್ತೀನಿ, ಇಂಥ ಒಬ್ಬರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ, ಅವ್ರ ಪ್ರೀತಿದಿಂದ ಅವ್ರು ತಂದು ಹಾಕ್ಯಾರ ಅಂತ ನಾ ಹೇಳ್ತೀನಿ. ಇಲ್ಲ ನನಗೆ ಇಂಥವ್ರೆ ಕೊಟ್ಟಾರ ಅಂತ ನಿನಗೆ ಯಾವ ಹೇಳ ನೋಡು, ಅವನಿಗಾರ ಕರ್ಕೊಂಬ. ಇಲ್ಲ ಅಂದು ತಪ್ಪಾಗ್ಯದರತ್ತೆ ನಿನ್ನ ಹಂತಕ್ಕೆ ಏನು ಪ್ರೂಫ್ ಅದ ಅದು ಮಾಡಿ ತೋರಿಸ್ಬೇಕು, ಅವಾಗ ನಾವು ದಿಮ್ ಹೊಡಿಬೇಕು.
ಹೌದಾ? ಮತ್ತ ಬಸನಾಳದವ್ರ ಲಿಸ್ಟ್ ಅತ್ತ.
ಏನೋ ಒಂದು ಮಾತು ಹೇಳಿದ್ರು ಅವರು. ಸರ್ ಒಂದ್ ಸೆಕೆಂಡ್ ರೀ. ಬಸನಾಳದವ್ರ ಲಿಸ್ಟ್ ಐತೆ ಅಂತ ಹೇಳಿಲ್ಲ, ಎಷ್ಟು ಉದ್ದ ಐತೆ ಅಂತ ಹೇಳ ನಾವು ಲಿಸ್ಟ್. ಬಸನಾಳದವ್ರ ಏನು ಲಿಸ್ಟ್ ಐತಿ ತಗೊಂಡ್ ಬಾ, ನಿಮ್ಮ ಅಪ್ಪಗ ಹುಟ್ಟಿದ್ದೆ ಅಂದ್ರ ತಗೊಂಡ್ ಬಾ. ಮತ್ತ
ಹೌದಾ?
ಏನ್ ಏನಾಯ್ತಣ್ಣ? ಮತ್ತೆ ಎದಕ್ ನೀವು ನೀವ್ ಎದಕ್ ಮಾತಾಡ್ರಿ?
ಅಣ್ಣ ನೀ ಏನೋ ಅರ್ಕ, ನೀ ಬರೋದು ಅರ್ಕತಿಲ್ಲ ಇದ್ರಾಗ, ನೀ ಬರೋದು ಅರ್ಕತಿಲ್ಲ ಇದ್ರಾಗ.
ನೀವ್ ಎದಕ್ ಮಾತಾಡ್ರಿ? ನೋಡಣ್ಣ ಪಿಂಟೋಣ್ಣ, ಒಂದ್ ಸೆಕೆಂಡ್ ಕೇಳಿಲ್ಲಿ.
ನಾವು ಯಾರಿಗೆ ಪೇಟಾಕ್ ರೊಕ್ಕ ಕೊಟ್ಟಿದ್ದೇವು ಹೇಳ. ಏ ಕೊಡು ಮೈಕ್ ಕೊಡು, ಮೈಕ್ ಕೊಡು.
ನಾ ಏ ಒಂದ್ ಸೆಕೆಂಡ್, ನಾ ಮೈಕ್ ಕೊಡಂಗಿಲ್ಲ. ಎದಕ್ ಕೊಡ್ಬೇಕು ಮೈಕ?
ಯಾರಿಗೆ ಮೈಕ್ ಕೊಟ್ಟು ಯಾರಿಗೆ ರೊಕ್ಕ ಕೊಟ್ಟೇವಿ?
ಅಣ್ಣ ಒಂದ್ ಸೆಕೆಂಡ್, ಅಣ್ಣ ಒಂದ್ ಸೆಕೆಂಡ್.
ನಾವು ರೊಕ್ಕ ಯಾರಿಗೆ ಕೊಟ್ಟಿದ್ದೇವಿ? ನಾವು ರೊಕ್ಕ ಯಾರಿಗೆ ಕೊಟ್ಟೇವಿ? ರೊಕ್ಕ ಯಾರಿಗೆ ಕೊಟ್ಟೇವಿ? ನೀವು ಯಾರು ಬರ್ಲಕ್ ಹೋಗ್ಬೇಡ್ರಿ. ಒಟ್ಟ ಜಿಮ್ ಬಂದ್ ಮಾಡೋದು ಇವತ್ತು.
ನಾವ್ ನಾವ್ ನಾಲ್ಕುನೂರು ರೂಪಾಯಿ ಯಾರಿಗೆ ಕೊಟ್ಟು ಹೇಳೋದು ಸೀದಾ
ಒಟ್ಟ ನಮ್ಮದಾರ ಆಗ್ಬೇಕು ಒಂದು, ಅವ್ರದಾರ ಆಗ್ಬೇಕು ಒಂದು. ನೀವು ಒಟ್ಟ ಕಮಿಟರ್ ನೀವು ಯಾರು ಬರ್ಬೇಡ್ರಿ. ಲಿಸ್ಟ್ ಲಿಸ್ಟ್ ಬರ್ಬೇಕು ಅಟುತನ ಜಿಮ್ ಬಂದ. ನಾವು ಯಾರಿಗೆ ರೊಕ್ಕ ಕೊಟ್ಟಿದ್ದೇವಿ ಅದು ಬೇಕ.
ಹೌದು.
ಲಿಸ್ಟ್. ನಿಮ್ಮ ಅಪ್ಪ ಹುಟ್ಟಿದ್ದಂದ್ರ ಲಿಸ್ಟ್ ತಗೊಂಬಾನಿ. ಬಸ್ನಾಳದವ್ರದ್ದು ಏನ್ ಲಿಸ್ಟ್ ಐತಿ ನಿಮ್ ಕಡೆ?
ಅಣ್ಣ ರೊಕ್ಕ ಯಾರಿಗೆ ಕೊಟ್ಟಿದ್ ಹೇಳತ್ತೇಳು. ರೊಕ್ಕ ಯಾರು ಇರ್ಲಿ ಅಂತ ಬಿಡಂಗಿಲ್ಲ ಒಟ್ಟ ಇಲ್ಲಿ. ನಾವು ರೊಕ್ಕ ಯಾರಿಗೆ ಕೊಟ್ಟಿದ್ದೇವೆ ಅದು ಬೇಕಲ್ಲ.
ಏ ಬೇಕಲ್ಲ, ಹಂಗೆ ಹಂಗದು ಲಿಸ್ಟ್ ಅಂದ್ರೆ ಏನು? ನಮ್ದು ಏನ್ ಲಿಸ್ಟ್ ಐತಿ?
ತರಿ ಮೈಕ್ ತರಿ ಮೈಕ್.
ರೊಕ್ಕ ಯಾರಿಗೆ ಕೊಟ್ಟಿದ್ದೇವೆ ಅದು ಬೇಕು ನನಗ. ರೊಕ್ಕ ಯಾರಿಗೆ ಕೊಟ್ಟಿದ್ದೇವೆ?
ಹಲೋ ಹಲೋ, ಯಾರು ದಯವಿಟ್ಟು ಗದ್ದಲ ಮಾಡಬೇಡ್ರಿ. ಯಾಕಪ್ಪ ಅಂತಂದ್ರ ವಿಷಯ ವಿಷಯನೇ ಕಚ್ಚಾಡ್ಬೇಕು. ಇದು ಬುದ್ಧಿಗೇಡಿ ಮಂದಿ ಅಂತಾರ ಎಲ್ಲರಿಗೆ. ವಿಷಯ ವಿಷಯನೇ ಕಚ್ಚಾಡ್ಬೇಕು. ಯಾಕ ನೀವು ಹಿಂಗ್ ಗಲಾಟೆ ಮಾಡ್ತೀರಿ? ಆಡವ್ರೆ ಹಿಂಗ್ ಮಾಡಿದ್ರೆ ಹಂಗ? ಒಳ್ಳೇದು ಕೆಟ್ಟದು ಎಲ್ಲ ನಿಮಗೆ ತಿಳಿತದ. ಯಾಕೆ ಮಾಡ್ತೀರಿ ಇದು ವಿಷಯ? ಒಳ್ಳೇದು ಕೆಟ್ಟದು ನಿಮಗೆಲ್ಲ ತಿಳಿದ್ರು ಇಂಥದ್ ವಿಷಯ ಯಾಕೆ ಮಾಡ್ತೀರಿ? ಹಾ ಹಲೋ, ಏ ಮಾಯಪ್ಪ, ಎಲ್ಲ ನಡ್ರಿ, ದಯವ ತಳಗ್ ನಡ್ರಿ ಎಲ್ಲರೂ. ವೇದಿಕೆ ಮ್ಯಾಗಿನ ತಳಗಿಳಿರಿ ಎಲ್ಲರೂ. ಎಲ್ಲರೂ ತಳಗ್ ನಡ್ರಿ, ವೇದಿಕೆ ಮ್ಯಾಗಿನ ತಳಗ್ ನಡ್ರಿ ಎಲ್ಲರೂ. ಹಿಂಗ್ ಒಯ್ಯಡಿ ಒಯ್ಯಡಿ. ಓ ಎಲ್ಲ ಒಯ್ಯಡಿ. ಹಲೋ, ಓ ನೀವು ದಯಮಾಡಿ ಕುಂಡ್ರಿ, ನೀವು ಕುಂಡ್ರಿ. ಹಲೋ, ಏ ಎಲ್ಲರೂ ತಳಗ್ ನಡ್ರಿ, ನೀವು ತಳಗ್ ನಡ್ರಿ ಎಲ್ಲರೂ. ನಡ್ರಿ ವೇದಿಕೆ ಮ್ಯಾಗಿನ ತಳಗ್ ನಡ್ರಿ. ಏ ಅಮ್ಮ ನಡ್ರಿ, ಎಲ್ಲರೂ ತಳಗ್ ನಡ್ರಿ, ನಡ್ರಿ ನಡ್ರಿ, ಎಲ್ಲರೂ ತಳಗ್ ನಡ್ರಿ, ನಡ್ರಿ ನಡ್ರಿ, ಎಲ್ಲರೂ ಹೇಳಿರಿ.
ನೀವು ಎಲ್ಲಾರು ಕುಂಡ್ರಿ. ಏ ರಮೇಶ, ನೀವೆಲ್ಲಾರು ಕುಂಡ್ರಿ, ನಾ ಮಾತಾಡ್ತೇನೆ. ನೀವೆಲ್ಲಾರು ಕುಂಡ್ರಿ ನೀವು.
ಹಲೋ, ಎಲ್ಲರೂ ಎಲ್ಲರೂ ಹಿಂದ್ಗಡೆ ಸರಿಬೇಕು ಸ್ವಲ್ಪ ಶಾಂತ ರೀತಿಯಿಂದ. ಹಾಡು ಚಾಲು ಮಾಡ್ತಾರ ಎಲ್ಲರೂ. ನಡ್ರಿ ಹಿಂದಕ್ಕೆ ನಡ್ರಿ ಎಲ್ಲರೂ.
ಈಗ ಆದಷ್ಟು ದಯಮಾಡಿ ಈಗ ನೀವು ಯಾಕಪ್ಪ ಅಂತಂದ್ರ ಒಂದು ಗಾಯನ ಒಂದು ನೀವು ಚಾಲು ಮಾಡಬೇಕು ನಿಮ್ಮದು. ಆಮೇಲೆ ಒಂದು ಗಂಟೆ ಹಲೋ ಈಗ ಹಲೋ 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 ಬಸವನಾಳ ಸಂಘದವರು ಗಾಯನ ಸಂಘದವರು ದಯಮಾಡಿ ಯಾಕಪ್ಪ ಅಂತಂದ್ರ ಚಾಲು ಮಾಡಬೇಕು.
ದಯವಿಟ್ಟು ಸ್ವಲ್ಪ ಕೇಳ್ರಿ, ಠೀಕ್ ಅದ ಮಾತಾಡಿ ನಾವು ಕೇಳಿ ಠೀಕ್ ಅದ ಇರ್ಲಿ.
ಆಮೇಲೆ ಒಂದು ಗಂಟೆ ನಾವು ಟೈಮ್ ತಗೊಂಡು ನಿಮ್ಮದು ನಿರ್ಣಯ ಎಲ್ಲ ಮಾಡಿ ಕಳಿಸ್ತೇವೆ. ನೀವು ಏನದ ಈಗ ಪ್ರಾರಂಭ ಮಾಡಬೇಕು ಗಾಯನ. ಆ ನಂತರ ನಾವು ಒಂದು ಗಂಟೆ ಟೈಮ್ ತಗೊಂಡು ನಿಮಗೆ ನಿರ್ಣಯ ಮಾಡಿ ಕಳಿಸ್ತೇವೆ.
ಮಾಸ್ತರ ಸ್ವಲ್ಪ ಇಲ್ಲಿ ನನ್ನ ಮಾತಿನ ಲಕ್ಷ್ಯ ಕೊಡ್ರಿ ನೀವು.
ದಯವಿಟ್ಟು ಅಣ್ಣ, ನಾ ಒಂದು ಮಾತು ಹೇಳ್ತೀನಿ, ಕಮಿಟಿ ಅವ್ರಿಗೆ ಕೈ ಮುಗಿದು ಕಾಲು ಹಿಡ್ಕೋತೀನಿ ಅಂತ ಹೇಳಿನಿ.
ಟೈಮ್ ವೇಸ್ಟ್ ಹೋಗಬಾರ್ದು ಅಂತ ಹೇಳಿ ಜನಪದ ಹಾಡು ಕೊಟ್ಟಿಲ್ಲ.
ನಾ ಕಮಿಟಿ ಅವ್ರಿಗೆ ಕೈ ಮುಗಿದು ಕಾಲು ಹಿಡ್ಕೋತೀನಿ ಅಂತ ಹೇಳಿನಿ.
ಇಲ್ಲಿ ಕೇಳ್ರಿ, ಎಲ್ಲರೂ ಗೌಳಿ ಮಾಡಬೇಡ್ರಿ, ಎಲ್ಲರೂ ಗೌಳಿ ಮಾಡಬೇಡ್ರಿ.
ಅಣ್ಣ ಅಣ್ಣ ನಾ ಕಮಿಟಿ ಅವ್ರಿಗೆ ಕೈ ಮುಗಿದು ಹೇಳಕತ್ತೀನಿ, ಕಾಲು ಹಿಡ್ಕೊಂಡು ಹೇಳ್ತೀನಿ ಅಂತ ಹೇಳಿನಿ.
ನಾ ಹೇಳಿದ್ ಸ್ವಲ್ಪ ಕೇಳ್ರಿ ನೀವು.
ನಾ ಯಾರಿಗೆ ರೊಕ್ಕ ಕೊಟ್ಟಿನಿ ಹೇಳೋದು ಅವಗತಿ ಮಾಡೋದು
ಅದು ಏನು ಬೇಕಾಗಿಲ್ಲ, ಜಗಳ ನಮ್ಗೆ ಬೇಕಾಗಿಲ್ಲ. ಇಲ್ಲಿ ಜಗಳ ಮಾಡೋದು ನಮ್ಗೆ ಬೇಕಾಗಿಲ್ಲ. ನೀವು ಜಗಳ ಮಾಡೋದಿದ್ರೆ ಎಲ್ಲಿ ಹೋಗಿ ನೀವು ಜಗಳ ಮಾಡ್ರಿ.
ಅಲ್ಲ. ರೊಕ್ಕ ಯಾರಿಗೆ ಕೊಟ್ಟಿನಿ ಬೇಕಲ್ರಿ?
ಟೈಮ್
ನಾ ಇಂಥವ್ನಿಗೆ ರೊಕ್ಕ ಕೊಟ್ಟಿನ ಅಂತ ಹೇಳತ್ತೇಳು, ಅವನ ಕೈಲಿ ಹೇಳಸ್ ನಮಗ.
ಮಾಸ್ತರ ಇಲ್ಲ ಹೇಳಿದ್ ಕೇಳ್ರಿ ಸ್ವಲ್ಪ.
ಮತ್ ಸುಮ್ ಸುಮ್ಕೆ ರೊಕ್ಕ ಕೊಟ್ಟನ ಪೇಟ ಸುತ್ಕೊಂಡ ನಾವು ಯಾರು ಮಾಡಿರ್ಬೇಕಾರೆ ನಾವ್ ಯಾರಿಗೆ ರೊಕ್ಕ ಕೊಟ್ಟಿದ್ದೇವು ಹೇಳ್ರಿ.
ಅದ ಅವ್ರು ನೀವು ನಿಮ್ಮ ನಿಮ್ಮ ನಾಟಕ ಅವೆಲ್ಲ ಆ ಕಡೆ ಮಾಡ್ಕೋತೋರಿ, ನಮ್ಮ ಊರಾಗ ಜಗಳ ಆಡಬ್ಯಾಡ್ರಿ, ದಯವಿಟ್ಟು ಹೇಳ್ತೇವು.
ನಾವು ರೊಕ್ಕ ಜಗಳ ಅಲ್ರಿ, ನಾವ್ ರಾತ್ರಿ ಇವತ್ತು ಬೆಳತನ ಹಾರ್ತೇವ್ ಕರೆ, ಆದ್ರೆ ನಮಗ್ ಇಂಥವ್ ರೊಕ್ಕ ಕೊಟ್ಟಿನಿ, ಇಂಥವ್ನ ಕೈಲೇ ಪೇಟ ಸುತ್ಕೊಂಡಿನಿ ಅಂತ ಹೇಳಿಸ್ಬೇಕು, ಅವಾಗ ನಾವು ಹಾಡ್ಬೇಕು.
ಇಲ್ಲ ಇಲ್ಲಿ ಕೇಳ್ರಿ, ನಾವು ಹೇಳೋದು ಟೈಮ್ ವೇಸ್ಟ್ ಹೋಗಬಾರ್ದು. ಬರದೇ ಬಾರಕ್ ಬಂದಿರಿ, ಒಂದ್ ಸಂದ್ ಎರಡು ಸಂದ್ ಹೆಚ್ಚಿಗೆ ಅಲ್ಲಿ ಜನರ ಅಪೇಕ್ಷೆ ಮ್ಯಾಗ ಬಹಳ ಆದ.
ನೀವು ಯಾರಪ್ಪ ಹುಟ್ಟಿದತ್ತ ಹೇಳ್ ಹೇಳ್ಬೇಕು, ನಾವು ಪೇಟ ಸುದ್ದಿ ಹೇಳ್ಬೇಕು.
ಯಾರು ನೀವ್ಯಾಕೆ ಚ ಆಕಿ ಯಾರು ಲಿಸ್ಟ್ ಕೊಡು, ಆಕಿ ಯಾರಿಗೆ ಹುಟ್ಟಾರ ಲಿಸ್ಟ್ ಕೊಡು, ಲಿಸ್ಟ್ ಕೊಡು, ಲಿಸ್ಟ್ ಕೊಡು ಆಕಿನ.
ನೀವು ಹೇಳ್ಬೇಕು, ನಾವು ಯಾರಪ್ಪ ಹುಟ್ಟಿದ ನೀವು ಹೇಳ್ಬೇಕು. ಹೇಳ್ರಿ, ಇಲ್ಲ ಸರ್ ಹೇಳ್ಬೇಕು ನೀವು. ನಾವು ಯಾರು ನಾವು ಯಾರು ಹುಟ್ಟಿದ ನೀವು ಹೇಳ್ಬೇಕು.
ಏ ಲಿಸ್ಟ್ ಕೊಡು ಆಕಿನ ಹೇಳ್ತಾಳ, ಲಿಸ್ಟ್ ಕೊಡು,
ನಾವು ಕೊಡ್ತಾ ಲಿಸ್ಟ್ ಇಲ್ಲ ಹೇಳ್ರಿ ನೀವು. ಇಲ್ಲ ಏ ಬರ್ರಿ ಈಗ.
ಒಂದ್ ನಿಮಿಷ ಲಿಸ್ಟ್ ಕೊಡು, ಲಿಸ್ಟ್ ಕೊಡು ಆಕಿ ಹೇಳ್ತಾ, ಯಾರು ಯಾರಿಗೆ ಹುಟ್ಟಿದ ಲಿಸ್ಟ್ ಕೊಡು, ಲಿಸ್ಟ್ ಕೊಡಪ್ಪ, ಲಿಸ್ಟ್ ಕೊಡಕ್ಕೆ ಹೇಳ್ತಾ.
ಇಲ್ಲ ಹೇಳ್ರಿ ನೀವು. ಇಲ್ಲ ನಾವು ಯಾವ ಅಪ್ಪ ಹುಟ್ಟಿದ ಹೇಳ್ರಿ.
ಹಲೋ, ಏಯ್ ನೀವೇನಿಲ್ಲ ಹಾಡ್ಲಕ್ ಬಂದಿರಿ, ನೀನ್ ಜಗಳ ಮಾಡ್ಲಕ್ ಬಂದಿರಿ? ಸುಮ್ಮ ಅವ್ರ ಅಲ್ಲೇ ನಿಂಡ್ರಿ, ಆ ಕಡೆ ಹೋಗ್ ಕುಂಡ್ರಿ, ಹಾಡ್ತಾರ.
ಅಲ್ಲ ನಿಮಗ ವಿನಂತಿ ಮಾಡಿ ಹೇಳ್ಯದ, ಕೈ ಮುಗಿದು ಹೇಳ್ಯದ, ಗಡ್ಲ ಆಗಬಾರ್ದು, ಟೈಮ್ ವೇಸ್ಟ್ ಹೋಗಬಾರ್ದು ಅಂತ ಹೇಳ್ಯದ.
ಇಲ್ಲಿ ಎದ್ದು ನೀವೇ ಯಾರು ಹಾಡ್ಲತ್ತಿಲ್ಲ.
ಇದು ನೀವು ಮುದ್ದಮ್ ಜಗಳಕ್ಕೆ ಬಂದಂಗ ಆಗ್ಯದ. ಇದು ಜಗಳಕ್ಕೆ ನಿಮ್ಗೆ ಕರ್ಸಿಲ್ಲ, ಜಗಳಕ್ಕೆ ನಿಮ್ಗೆ ಕರ್ಸಿಲ್ಲ.
ಈಗ ಈಗ ಬಿಸ್ನಾಳದವ್ರು ಅವ್ರದ್ದು ಹಾಡೋದು ಪಾಳಿ ಅದ.
ಇದು ನಮ್ಮ ಬಲ್ಲಿ ನಡೆಯಲ್ಲ ಫಸ್ಟಿಗೆ ಹೇಳಿನ, ನಮ್ಮ ಬಲ್ಲಿನೂ ನಡೆಯಬಾರ್ದು.
ನಿಮ್ಮದು ಮುಂದಿನ ಸಂಧಿಗೆ ನಿಮ್ದು ಏನ್ ಬರ್ತದ ಹಾಡಕತ್ತಿರಿ ಅವ್ರು ನೀವು.
ಎರಡು ಇಬ್ರು ಎರಡು ಮೇಳ ನಮ್ಮೂರಿಗೆ ಅಟ್ಟೆ, ಎರಡು ಮೇಳ ಅಟ್ಟೆ ಮಣೂರು ಊರಿಗೆ, ಎರಡು ಮೇಳ ಮಣೂರೂರ್ ಮಕ್ಕಳು. ತಪ್ಪ ಅದು ನಮಗೆ ಬೇಕಲ್ಲ. ನಾವು ಯಾಕೆ ಜಾನಪ ಜಾನಪದ ಯಾಕೆ ಬಂದ್ ಮಾಡಿದೆವು? ಸರಳ ದಿಮಕಿತ್ತರಿಗೆ ಏನು ಬೇಕಾಗಿಲ್ಲ, ಅದು ಅಂತ ನಡೆಯಲಿ ಇಲ್ಲಿ.
ಓ ಇದು ಸರಿ ಇಲ್ಲ, ನಾ ಹೇಳ್ಬಿಡ್ತೀನಿ ಒಂದೇ ಫೈನಲ್. ಅಲ್ಲ ನೋಡ್ರಿ, ನಾ ಒಂದ್ ಹೇಳ್ತೀನಿ, ಒಂದ್ ಕೇಳ್ರಿ, ಸುಮ್ಮನೆ ನೀವೆಲ್ಲ ಕಚ್ಚಾಡ್ಕೊತ ಕುಂಡ್ರಬೇಡ್ರಿ. ದಯಮಾಡಿ ಕಮಿಟಿ ವತಿಯಿಂದ ನಿಮಗೆ ಹೇಳ್ತದ, ಸ್ವಲ್ಪ ಶಾಂತ ರೀತಿಯಿಂದ ಕುಳ್ಕೊಳ್ರಿ. ನೋಡ್ರಿ, ತಂಗಿಯಲ್ಲ ತಾಯಿ, ನೀವು ತಂಗಿಯಲ್ಲ ನಮ್ಮ ತಾಯಿ, ಸುಮ್ಮನೆ ಹೋಗ್ನಿ. ಓ ಅಣ್ಣ, ತಂಗಿಯಲ್ಲ ತಾಯಿ ಇರ್ತಾರ, ಮಾತಾಡಲ್ಲ ನಾವು ಎದವತ್ತದ ಆಗಿರ್ತದ.
ಓ ಅಣ್ಣ ಗೊಬ್ಬರದವ್ರು, ಓ ಗೊಬ್ಬರದವ್ರ.
ಏನೇನ ಹಾಡ್ರಿ, ಅದೇ ಬಿಡ್ರಿ ಅನ್ನ. ಅವ್ರ ಅವ್ರಿಗೆ ಮ್ಯಾಲೇನ ಬರ್ಕೊಡ, ನಿಮ್ಮದು ಏನ ಕಲಾವತಿ ನೀವು ಹಾಡ್ರಿ. ಹಾ, ಇಲ್ಲ, ಅದನ್ನು ಒಂದ್ ಅದೇ
ಹಲೋ ಹಲೋ, ದಯಮಾಡಿ ಯಾಕಪ್ಪ ಅಂದ್ರೆ ದೈವಕ ಮತ್ತೆ ಇಲ್ಲಿ ಈ ಮೇಳದವ್ರಿಗೆ ಒಂದೇ ವಿಷಯ ಮಾತಾಡ್ತೀನಿ, ಒಂದ್ ಸ್ವಲ್ಪ ಎಲ್ಲಾರು ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಯಾಕಂದ್ರ ವಿಷಯ ಹೆಚ್ಚಿಗೆ ಮಾತಾಡ್ಬೇಡ ಅಂತ ಅವರು ಒಂದು ಮಾತಾಡಿರ್ತಾರ, ಇವ್ರು ಒಂದು ಮಾತಾಡಿರ್ತಾರ, ಅವರು ಎಡವ್ಯಾರ, ಇವ್ರು ಎಡವ್ಯಾರ. ಈಗ ಶಾಂತ ರೀತಿಯಿಂದ ಶಾಂತ ಶಾಂತ ರೀತಿಯಿಂದ ನೋಡ್ರಿ, ನಾವ್ ಹೇಳೋದು ಒಂದೇ ವಿಷಯ ಕೇಳ್ರಿ.
ಬಂದ್ ಮಾಡ್ರಿ ಮಾಸ್ತರ, ಬಂದ್ ಮಾಡ್ರಿ, ಅದ ಬಂದ್ ಮಾಡ್ರಿ ಅದು. ಈಗ ಹಾಡೋದಿದ್ರೆ ಹಾಡ್ರಿ, ಅದು ಬೇಕಾದ್ರೆ ಹಾಡ ಅವ್ರು ನಿಮಗೆ ಬಿಟ್ಕೊಟ್ಟು ಇಲ್ಲಿ ನಡ್ಕೊಡಲ್ಲ.
ಮಾತಾಡಲ್ಲ, ಅವ್ರ ಒಂದು ಎಡವಿರ್ತಾರ, ಇವ್ರ ಎಡವಿರ್ತಾರ. ಆದ ಕಾರಣ ಈಗ
ಇಲ್ಲಿ ಜಗಳ ಕರ್ಸಿಲ್ಲ ನಿಮ್ಗೆ, ಈ ನಮ್ಮನ್ನ ಜಗಳಕ್ಕೆ ನಿಂದ್ರಲಕ್ಕ ಜಗಳ ಕರ್ಸಿ ಈ ರೀತಿ ಅಲ್ಲೇ ಅಲ್ಲಿದು.
ಏ ಇಲ್ಲಿ ಕೇಳಿ, ಏ ಏ ಏ ಏ ಶರಣು, ಏ ಶರಣು, ಏ ಅವನಿಗೆ ಗಪ್ಪಾಗೈತಳ. ಏ ಗಪ್ಪಾಗ, ಏ ಏ ಗಪ್ಪಾಗು, ಏ ಗಪ್ಪಾಗ, ನೀ ಗಪ್ಪಾಗು, ಏ ನೀ ಗಪ್ಪ, ನೀ ನಿನ್ನ ನೀ ಸುಮ್ಮನಿರು. ಏ ಯಾರು ಗಪ್ಪ ಮಾತಾಡ್ಬೇಡ ಈಗ. ಏ ಇಲ್ಲಿ ಕೇಳು, ಏ ಏ ಏ ಇಲ್ಲಿ ತನ ಏನು ಹಾಡ್ರಿ ಸಾಕಿಲ್ಲ, ಸ್ಟಾಪಿಲ್ಲ. ಹಾಂ, ಮಂಗಳಾರತಿ ಮಾಡಿದ್ರ ಮಾಡ್ರಿ, ಮಾಡ್ಲಪ್ಪ ಎದ್ದೋಗ್ಬಿಡ್ರಿ. ಏನೋ ನಿಮ್ಮ ಕಚ್ಚಾಡೋದು ಹಾಕ್ಯಾಡೋದು ಮಾಡೋದು. ಹಾಂ, ಹೆಂಗ ಹೆಂಗ ಇಲ್ಲಿ ಇಲ್ಲಿ ನಿಲ್ಲು ನಿಲ್ಲು, ನಾ ಹೇಳ್ತ ಕೇಳ್ರಿ, ನಿಲ್ಲು ನಿಲ್ಲು ನಿಲ್ಲು.
ಓ ಸರ್ ಬಿಡ್ರಿ, ಓ ಸರ್ ಒಂದೇ ಮಾತ್ರ ಮುಗಿಸ್ಬಿಡ್ರಿ. ಕೇಳಿಲ್ಲ ಎತ್ತು ಹೋಗ್ಬಿಡ್ರಿ. ಇಲ್ರಿ, ಒಂದೇ ವಿಷಯ ಹೇಳ್ತೀನಿ.
ಏನು ಹೇಳು?
ಈಗ ಮಾತಾಡೋದಾಗ ಅವ್ರ ಬಲ್ಲೆ ಒಂದು ಅಡಿ ಇರ್ತದ, ಇವ್ರ ಬಲ್ಲೆ ಒಂದು ಎದ್ದು ಇರ್ತದ, ಮಾತಾಡಿರ್ತದ. ಈಗ ಅವ್ರ ಬಲ್ಲೆ ಒಂದು ತಪ್ಪ, ಇವ್ರ ಬಲ್ಲೆ ಒಂದು ತಪ್ಪ, ದೈವ ಕೂತು ನಾವು ಕಮಿಟಿ ಅವ್ರು ಹೇಳಕತ್ತಿದ್ದೇವು, ಒಪ್ಕೊಂಡು ಚಂದಾಗಿ ಹಾಡ್ತಿದ್ರ ಹಾಡ್ರಿ, ಹಾಡ್ಲಿಲ್ಲ ಅಂದ್ರ ನಿಮ್ಗೆ ಹೆಂಗ್ ತಿಳಿತದ? ಹಾಡೋದಿಲ್ಲ,
ಅವ್ರಿಗೆ ಆ ಹುಡುಚುಗೆ ಏನಾರ ಒಂದು ಮಾತು ತಂದಿದ್ದೇವ ನಾವು ತರಿಸಿದೇವತ್ತಂದ್ರ ಒಂದು ಲಿಸ್ಟ್ ಐತಿ ನಿಮ್ಮದು, ಒಂದು ಮಳ ಅದ ನಾ ಲಿಸ್ಟ್ ಏನೈತಿ, ಒಂದ್ ರೊಕ್ಕ ಯಾರಿಗೆ ಕೊಟ್ಟಿದ್ದೇವೆ ಪೇಟ ತರ್ಲಾಕ ಅದು ಬೇಕಲ್ಲ.
ಏ ಬಾಬಾ, ಏ ಏ ತಮ್ಮ, ಏ ಬಿಡೋ, ಏ ಬಿಡಿ, ಬಂದ್ ಬಂದ್ ಮಾಡಿ ತಾಯಿ
ಯಾಕ ನಮಗೇನ್ ಕಿಮ್ಮತ್ ಅಟ್ ನಾವು ಅಟ್ ಕಣ್ಗಟ್ ನಿಂತೇವ್ ನಂಗೆ ಐತಲ್ಲ, ನಾವು ಪೇಟ ರೊಕ್ಕ ಕೊಟ್ಟು ಸುತ್ತಕೊಳಕ
ಇಲ್ಲಿ ತರೋ.
ನಾವ್ ಹೇಳಕತ್ತೇವ್ರಿ ಅಣ್ಣ, ಮಾತಾಡಾರ್ದಾಗ
ಎದಕ್ಕದು ಅನುದಾರ ಯಾಕದು?
ಏ ಬಿಡು, ಮೈಕ್ ಬಿಡು.
ಈಗ ಒಟ್ಟು ಹಾಡ ಬಂದ. ಏ ಎಲ್ಲರೂ ಕೂತ್ಕೊಳ್ರಪ್ಪ, ಮಂಗಳಾರತಿ ಮಾಡ್ತಾ ಕುಂದ್ರಿ ಕುಂದ್ರಿ ಕುಂದ್ರಿ, ಮಂಗಳಾರತಿ ಮಾಡ್ಸ್ಬಿಡು. ಏ ಇಲ್ಲ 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 ಏನು ಬೇಡ, ಏ ಬೇಡ, ಒಟ್ಟು ಸಾಕಿನ. ಏ ಇನ್ನು ಅಡ್ಗೆ ಬಂದಿನ, ಏ ಅಡ್ಗೆ ಬಂದಿನ ನಾ ಇಲ್ಲಿ ಕಚ್ಚಾಡೋದು. ಏ ಇಲ್ಲಿ ಕೇಳ, ಏ ಏ ಆಯ್ತು ಬಿಡು, ಈಗ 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 ಬಿಡು, ಬಂದು ಬಿಡು. ಈಗ ಈಗ ಏನು ಈಗ ಏ ಈಗ ಇಲ್ಲಿ ಕೇಳು, ಇಲ್ಲಿ ಕೇಳು, ಇವ್ರು ಯಾರು ಪಾಳ್ಯದ್ರು ಏನಿಲ್ಲ. ಏ ಏ ಇವ್ರಿಗೆ ಏನೇನು ಮಾತಾಡ್ರ, ಇವ್ರಿಗೆ ಎಟ್ಟೆಟ್ಟು ಮಾತಾಡ್ರಿ, ಏನು ಮಾತಾಡಲಿಲ್ಲ. ಎರಡು ತೆಂಗಿನ ಅಡಿಕೆ ಕೊಟ್ಟು ಹತ್ಬಿಟ್ಬಿಡ ಸೀದಾ. ಹೌದು, ಹಂಗೆ ಅದು ನಮ್ದು. ಹಾಂ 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 ನೋಡ್ಕೊಂಡ್ರ ಆಯ್ತು. ಕೊನೆ ಏ ಅಡ್ಡು ಏ ನಿಲ್ಲು ಒಂದು ಏ ಇಲ್ಲಿ ಕೇಳು, ಅವ್ರು ಏನು ಮಾಡತ್ತಾರ ಈಗ?
ನಾವು ಕರ್ಸಿದೇವ್ರಿ ಇಲ್ಲಿ. ಅವ್ರ ಜಗಳ ಆಡ್ಲಕ್ ನಿಂತಾರ ಬಂದು.
ಮಾ ಅವ್ರಿಗೆ ಜಗಳ ಆಡ್ರು ತೊಂದರೆ ಏನು ಮಾಡ್ತಿ?
ಹೇಳಕತ್ತೇವ್ರಿ ನಾವು ಈಗ.
ಏ ಈಗ ಜಗಳ ಆಡ್ರು ತೊಂದರೆ ಏನು ಮಾಡ್ತಲ್ಲ, ಹೋಗ್ಬಿಡು ಸುಮ್ಮನೆ. ನಾವು ತಲೆ ಕೆಡ್ಸೋತಿಲ್ಲ.
ಓ ಸರ, ಸರಿಯಾಗಿ ಆಡ್ತೀರಿ ಆಡು, ಆಡ್ಲಿಲ್ಲ ಅಂದ್ರೆ ಹೋಗ್ಬಿಡೋದ್ರ ಅಟ್ಟೆ ಬರೋದು.
ಹಾಡಲ್ಲ ಅವ್ರು, ಹಾಡಲ್ಲ ಹಾಡಲ್ಲ.
ಆಡ್ತಾರ್ರಿ ಈಗ.
ಏನು ಹಾಡ್ತಾರ?
ಹೇಳ್ರಿ, ನಾವು ಕಮಿಟಿ ಹೇಳೋದು ಕೇಳಲ್ರಿ.
ಇಲ್ಲ ಅವ್ರು ಅವ್ರು ಏನಂತಾರೆ ಗೊತ್ತದ?
ಮಾತಾ ಓ ಮಾತಾಡೋದಾಗ ಅವರು ಎಡಿವಿರ್ತಾರ, ಇವರು ಎಡಿವಿರ್ತಾರ. ನಾವ್ ಹೇಳ್ದಂಗ ಕೇಳ್ತೀರಂದ್ರ ಆಡಿ ಹೋಗಲಕ್ಕ ಹೇಳ್ರಿ.
ಏ ಏ ತೆಗಿಲ ತೆಗಿ, ಎಲ್ಲರೂ ಕರ್ಮ ಮಾಡ್ಬಿಟ್ಟು ತೆಗೀರಿ ನೀವು. ಏ ಗಪ್ಪರ, ಏ ಗಪ್ಪರ್, ನೀವು ಗಪ್ಪರ್, ನಾ ಕೇಳ್ತಾನ. ಏ ಇಲ್ಲಿ ಇದು, ಏ ಇಲ್ಲಿ ಕೇಳು, ಯಾರು ಯಾವ ಟೀಮಿನಿಂದ ಬಂದದ ಜಗಳ?
ಜಗಳ ಮಾತಾಡೋದ ಬಂದ್ರಿ ಯಾವ ಟೈಮಿನಾಗ ಅಲ್ಲಕಲ್ರಿ.
ಆಯ್ತು, ಮಾತಾಡೋದು ಬಂದಲ್ಲ, ಯಾವ ಟೀಮಿನ ಮುಖಂಡ ನಾನು ನಾನು ಭೇಟಿ ಮಾಡಿಸು.
ಹಾ ಹ್ಞೂ
ಓ ಓ ಸರಿ ಸರಿ ಸರಿ. ಈಗ ನೋಡ್ರಪ್ಪ, ನೀ ನಿಲ್ರಿ ನೀವು.
ಓ ಗಪ್ಪ ಅಣ್ಣ, ಗಪ್ಪರ ಒಂದ್ ಸ್ವಲ್ಪ
ಹಾಂ ಹೇಳು ಹೇಳಮ್ಮ.
ಅವರು ಒಂದ್ ಮಾತಂದ್ರಿ, ನಿಮ್ದು ಬಸ್ನಾಳ್ದವ್ರದ್ದು ಒಂದ್ ದೊಡ್ಡ ಲಿಸ್ಟ್ ಐತಿ, ನಿಮ್ದೆಲ್ಲಾ ಲಿಸ್ಟ್ ನಮಗ ದೈವ ತಿಳಿಸಿದ್ರೆ ಭಾಳ ಕೆಟ್ಟ ಆಗೈತಿ, ಒಂದ್
ಹಾಂ ಹಾಂ ಹಾಂ
ಒಂದ್ ಮೊಳ ಲಿಸ್ಟ್ ಅದ.
ಮೊಳ ಲಿಸ್ಟ್ ಐತೈತ್ರಿ. ಆ ಲಿಸ್ಟ್ ಅವ್ರ ನೀಲ
ಆಯ್ತಮ್ಮ, ಆಯಿತು.
ನಿಮ್ಮ ಮನೆಯವ್ರ ನಿಮ್ಮ ಮಗಳಿಗೆ ಹಂಗಂದ್ರ ನೀವು
ಇಲ್ಲ ಇಲ್ಲ ಆಯ್ತಮ್ಮ, ಆಯಿತು.
ಅದೇ ನಾವು ಮಾತಾಡ್ಲಾಕತ್ತೀವಿ ತೋರಿ, ಮಾತಾಡ್ಲಾಕತ್ತೀವಿ ತೋರಿ.
ನಾ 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 ಬಗೆಹರಿಸಿತ್ತು ಬಗೆಹರಿ.
ಮಾತಾಡಿಂದು
ಏ ನಿಂದ್ರೆ ಅವ, ಏ ಅವ್ರು ಯಾರು ಆ ಟೀಮ್ ನಿನಗೆ ಮಾತು, ಆ ಟೀಮ್ ಲೀಡರ್ ಬಾತ್ರಿ ಅವನ. ಆಯ್ತು ಆಯ್ತು ಆಯ್ತು. ನೀವು ನಿಮ್ಮ ನೀವು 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 ನಿಮ್ಮ ಒಂದು ನಿಮಿಷ.
ನೀವು ಒಂದ್ ಮಾತ್ ಬೇಡ್ರಿ, ರೊಕ್ಕ ಬೇಡ್ರಿ.
ಗಪ್ಪಾಗ್ಯಾರ ಅಂದ್ರೆ
ಇಲ್ಲ ಇಲ್ಲಮ್ಮ, ಇಲ್ಲ ಇಲ್ಲ, ಕುಳ ಕೊಡ್ಬೇಕು. ಆಯ್ತು ಆಯ್ತು. ಏ ಅವನಿಗೆ ಮಾತಾಡ್ರಿ ಏನಿಲ್ಲಮ್ಮ. ಏ ಏ ಅವನಿಗೆ ಕಲಿಯೋ, ಅವ ಯಾವನ ಮುಂಗೆ ಮುಂಬಂಗೆ ಹಾಡಾಡೋ ಮಾತು ಅವನಿಗೆ. ಏ ನೀವು ಕವಳಿ ಮಾಡ್ಬೇಡ್ರಿ ಗಪ್ಪರಿ. ಸೊ ಏ ಯಾಕೋ ತಮ್ಮ, ಏ ಬಿಡು, ಅವನಿಗೆ ಯಾಕೆ ಹಿಡ್ತಿ? ಹಾಡೋರಪ್ಪ, ನೀನೇನು ಹಾಡವ? ಹಾಂ, ನೀ ಹಾಡವನಿ? ಹಾಂ, ನೀ ಮಾತಾಡೋ ಮಾಸ್ತರ್ ಇದ್ದಿ, ನೀನೇ ಲೀಡ್ರಲ್ಲ. ಏ ಏ ಬರ ಆಯ್ತಮ್ಮ, ಇನ್ನು ಬರ ಒಂದು ನಂಬರ್ ಇಲ್ಲಿ ಆಯ್ತು, ನಿಲ್ಲು ನಿಲ್ಲು ಇಲ್ಲಿ ಬಾ. ಏ ಏ ತಮ್ಮ, ಏ ಎಲ್ಲಿ ಬಾ ಇಲ್ಲಿ ಎಲ್ಲಿ.
ಏ ನಿಂದ್ರು, ಏ ಏ ತಮ್ಮ ಕೇಳಿ.
ಹಾಂ ಹೇಳ್ರಮ್ಮ.
ಈಗ ಆ ಆ ಎಮ್ಮೆ ಏನತ್ತಳ ನಮ್ಮ ಬಸನಾಳದವ್ರದ್ದು.
ಹಾಂ ರೀ,
ಏ ಸೊಮ್ಮಗ ಹಬ್ಬ ಇವ್ನು ಅವನ ಕಾಲ.
ಸುಮ್ಕೊಂಡ್ರು ನೀವು ಹಿಂಗೆ ಮಾಡಿ ಎಲ್ಲ ಇದು ಮಾಡ್ಲತ್ರಿ.
ಈಗ ಹೇಳು, ನೀ ಆ ಹೆಣ್ಮಗಳದ್ದು ಏನೋ ಏನು ಏನೋ ಲಿಸ್ಟ್ ಅತ್ತ, ಲಿಸ್ಟ್ ಏನು ಲಿಸ್ಟ್ ಅಂದಿದಿ?
ಲಿಸ್ಟ್ ರೀ ನಾ ಹೇಳ್ತೀನಿ ಸರ್.
ಹಾಂ ಹೇಳು ಹೇಳು.
ಆಯ್ತು ಆಯ್ತು, ಏ ಗಡಬಡ ಮಾಡಬೇಡ್ರಿ ಸರ, ನಾವು ಹೇಳ್ತೇವೆ ಹೇಳ್ತೇವೆ, ನೀವು ಸುಮ್ ಕೊಡ್ರಿ, ನಾ ಹೇಳ್ತೀನಿ. ನೀವು ತಲ್ಯಾಗ ಅಪಾರ್ಥ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ.
ಹೇಳು
ಈಗ ದೈವದವ್ರಿಗೆ ಏನು ಹೇಳೋದಪ್ಪ ಅಂತ ಕೇಳಿದ್ರ, ನಮ್ಮ ಗುರುಗಳ ಸು ನಮ್ಮ ಗುರುಗಳ ಜೋಡಿ ಸುಚಿತ್ರಾ ಮೇಡಮ್ ಅವರು ಕಾರ್ಯ ಕಾರ್ಯಕ್ರಮಗಳು ನಡೆದಿದ್ದು ಅದು ಲಿಸ್ಟ್ ಹೇಳಿನ. ಎಷ್ಟೋ ನಂಬಲ್ಲಿ ಬ್ಯಾನರ್ ಅದಾವ, ಅದೇ ಇಷ್ಟು ಅದಾವ.
ಏ ಏ ಯಪ್ಪ ಇಟ್ಟಾತು ಇಟ್ಟದ
ಅಣ್ಣ ನೀ ಕೈ ಪೈ ಮಾಡ್ಬಾರ್ದು ಹೋಗ್ಬೇಡ ನೋಡ್ರಿ, ಕೈ ಪೈ ಮಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ.
ಶಬ್ದ ದೋಷ ಆಗಿರ್ತಾವ,
ಹಾಂ, ಅಪಾರ್ಥ ತಿಳ್ಕೊಬೇಡ, ಅಪಾರ್ಥ.
ಖರೆ ಆಯ್ತು, ನೀವು ಲಿಷ್ಟ ಖರೆ. ನಾವು ನಾ ಯಾರ ಅಪ್ಪ ಹುಟ್ಟ್ರೆ ನೀವು ನಿಮ್ಮ ಅಪ್ಪ ಹುಟ್ಟ್ರೆ ಹೇಳ್ರಿ ಹೇಳ್ರಿ.
ಏಯ್ ಏ ನಡಿ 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 ಏ ನಡಿ ತಗೋ ನೀನು. ಏ ತಗೋ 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 ನಡಿ ನಡಿ. ಅವನು ಬಾಯ ತುಳು. ಏಯ್ ಏಯ್ ಏ ಬಿಡ, ಏ ಬಾಬಾ, ಏ ಬಿಡ. ಅವ್ರು ಸೊಡ್ಡು ಹೊಡಿತೀರಿ ಮಕ್ಕಳ. ಏ ಸೊಡ್ಡು ಹೊಡಿತೀರಿ ಇವರು. ಏ ಸೊಡ್ಡು ಹೊಡಿದ.
ಹೆಣ್ಮಕ್ಳು ಜೋಡಿ ಜೋಡಿ ಹೊಡಿತಾರ.
ಏ ನಡ, ಏ ನಡಿ, ಏ ಏ ಏ ಏ ಹೊಡಿ ಅವನು ಅವನು ಅವನಿಗೆ. ಏ ಅವನು ಅವ್ನು ಬಡ್ಡಿ ಅವನು ಅವನು ಅವನಿಗೆ. ಏ ಬಡ್ಡಿ ಅವನಿಗೆ.
ನೋಡ್ರಿ,
ಹಾಂ ಅದಕ್ಕೆ ಸುಳ್ಳು ಮಗ ಬಿಡು, ಏ ಏ ಬಿಡು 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 ಬರ್ರಿ.
ನಾವ್ ಹೇಳಿದ್ ಕೇಳ್ತಿರಲ್ಲ, ಸುಮ್ಕೊಂಡ್ರಿ. ಕಚ್ಚಾಡ್ದ ನಮ್ ಇಲ್ಲಿ ಚಂದ ಆಗಲ್ರಿ. ಕಚ್ಚಾಡ್ದಿದ್ರ ಹೋಗ ಆ ಕಡೆ ಹೊಡೆದಾಡ್ಲಿ, ಇಲ್ಲೇ ಕಚ್ಚಾಡದ್ರಿ, ಇಲ್ಲೇ ಕಚ್ಚಾಡದ್ರಿ.
ಅವನು ಎಂತ ಹಾಡು ಕೇಳ್ರಿ ನಿಮ್ಮ. ಏ ಮಾ ಏಯ್ ಏ ಇಲ್ಲಿ ಕೇಳ್ರಿ, ಎಂತ ಹಾಡು ಕೇಳ್ರಿ ನಿಮ್ಮ ಹಾಡು ಕೇಳ್ತಾರೆ ಇವಕ್ಕ. ಇವ್ ನಾವು ಸೊಡ್ಡು ಹೊಡೆಯೋದು, ಜಗಳ ಮಾಡೋದು, ಇದಕ್ಕೆ ಹುಟ್ರಿಲಿ. ಏ ಬಂದ್ ಮಾಡ್ತಾವ ಬಂದ್ ಮಾಡ್ತಾವ. ಏ ಬಾಬಾ ಬಂದ್ ಮಾಡಿ.
ಅಲ್ಲ ಸೊಟ್ ಹೊಡಿತಾನಂದ್ರ ಮತ್ತ
ಅದಕ್ಕೆ ಅದೇ ಆಯ್ತು, ಬಂದ್ ಮಾಡಿ. ಏ ನೋಡು
ಏ ಅಣ್ಣ ಲಿಸ್ಟ್ ಹಚ್ಕೊಂಡ್ ಹೋತಿ. ಲಿಸ್ಟ್ ಅದ ಅಂದ್ರೆ ಲಿಸ್ಟ್ ಅದಾನು ಅದು ಒತ್ತ
ಮೊದಲ ಮೈಕ್ ಬಂದ್ ಮಾಡ್ರಿ.
ಈಗ ಈಗ ಹಾಂ ಹೇಳ್ರಿ.
ತಮ್ಮ ನಾ ಹೇಳಿದ್ರೆ ಕೇಳ್ರಿ, ನೀವು ಮೈಕ್ ಬಂದ್ ಮಾಡ್ರಿ.
ಹಾಂ
ನಾವು ಒಟ್ಟು ಮಂದಿ ಆ ಕಡೆ ಹೋಗೋಣ, ಹೊಡೆದಾಡ್ಲಿ.
ಆಯ್ತು.
ಬಂದ್ ಮಾಡ್ತಾರೆ ಇದು. ಹಾ, ಹಾಕಿ ಬಂದ್ ಆಗಲಾಗಿದೆ ಎಲ್ಲ ಮೈಕ್ ಟೆಸ್ಟ್.
ಏ ವೈರ್ ನೋಡ್ರು ವಿಡಿಯೋವಾ ಚರೋವಾ.
ಹಲೋ ಹಲೋ, ಹಾ ದಯವಿಟ್ಟು ಶಾಂತ ಅವ್ರು. ಹಲೋ, ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಯಾಕಪ್ಪ ಅಂದ್ರ ಮಾತಾಡಲಿ ಒಂದ್ ಸ್ವಲ್ಪ ಅವ್ರ ಬಲ್ಲಿನೂ ದೋಷ ಆಗಿರ್ತದ, ಇವ್ರ ಬಲ್ಲಿನೂ ದೋಷ ಆಗಿರ್ತದ. ಯಾಕೆ ನೀವೆಲ್ಲ ಗಲಾಟೆ ಮಾಡ್ತೀರಿ? ನಾವು ಹೇಳುದು ಕೇಳಿಲ್ಲ ಅಂದ್ರೆ ಅವರು ಆ ಕಡೆ ಹೋಗಿ ಹೊಡೆದಾಡ್ಲಿ, ಅದೇ ಮಾಡ್ಲಿ. ಇಲ್ಲಿ ಚೇರ್ಕರ್ತ ಏನಾರ ಮಾಡಿದ್ರೆ ನಮ್ಮ ಕರೆ ಮಿಟ್ಟಿ ಅವ್ರಿಗೆ ಏನ್ ಮಾಡ್ಬೇಕದು ಅಲ್ಲಿ ಮಾಡ್ತೇವ್ ನಾವು ಇಲ್ಲಿ ತಯಾರಿರ್ತೇವ್. ಯಾಕ
ಈಗ ನೋಡ್ರಪ್ಪ, ಜಗಳ ಮಾಡೋದು ಬೇಕಾಗಿಲ್ಲ ನನಗೆ. ನಾವು ಕಮಿಟಿ ಒಂದು ಸಪೋರ್ಟ್ ಮಾಡೋದು ಬೇಕಾಗಿಲ್ಲ, ನಮ್ಗೆ ಹಾಡ ಸಾಕು. ಇದಕ್ಕೇನಂತೀರಿ ನೀವು? ಹಾಡು ಸಾಕಿಲ್ಲ?
ಇಲ್ರಿ ಸರ, ಚಂದಾಗ ಹಾಡಂಗಿದ್ರ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕೇಳು, ಇಲ್ಲಿ ನಂಬಲ್ಲಿನೂ ಹಿ ನಂಬಲ್ಲಿ ಹಿರಿಯರ ಹಾಡು ಸಾಕು ಮಾಡುತ್ತೆ, ಬಂದ್ ಮಾಡಿದೆ.
ಬಿಡೋದಿಲ್ರಿ ಸರ, ಹಾಡ್ಲಿ ಚಂದಾಗ ಹಾಡು, ಕಚ್ಚಡ ಪಿಡ ಇಲ್ಲ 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 ಇಲ್ರಿ.
ಹ್ಯಾಂಗ ಮೈ ಮೇಲೆ ಬರ್ಲಾಕತ್ತಾರ, ಸೊಡ್ಡು ಹೊಡ್ಲಿಕತ್ತಾರ ಅವರು.
ಅವೆಲ್ಲ ಇಲ್ಲಿ ನಾಟಕ ಮಾಡ್ತಾರೆ, ಅಲ್ಲಿ ಹೋಗಿ ಚಾ ಕುಡಿತಾರ, ಸುಮ್ ಪಬ್ಲಿಕ್ ಮಾಡ್ತಾರ ಅವ್ರು.
ನಾವು ನಾವುನ ಯಾ ಮಾಡ್ತಾವ ಹಳೆ ಹೋಗಿ.
ಕುಂದ್ರ ಮತ್ತೆ ಹಾಡ್ಕಿ ಚಾಲು ಮಾಡಿಸ್ಕೆ, ಹಾಡ್ಕಿ ಚಾಲು ಮಾಡ್ತಾನೆ ಮತ್ತೆ ಇವ್ರದ್ದು ಇದೇ ನಡೆಯೋದು.
ಏ ಬಂದ್ ಮಾಡೋಣ ಸುಮ್ಮ.
ಬಂದ್ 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 ಮಾಡ್ಬೇಡಿ.
ನಾ ಇಲ್ಲಿ ಕೇಳಿ ಇವ್ ಮುಕ್ತಾಯ ಮಾಡಪ್ಪ ಸಾಕು. ನೀವು ಏ ಸುಮ್ಕರ ಏ
ಸರಿ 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 ಸರಿ. ಹಲೋ ಹಲೋ, ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಳ್ರಿ. ಯಾಕಪ್ಪ ಅಂತಂದ್ರ ನೀವೇ ಅವ್ರಿಗೆ ಜಗಳ ಹಚ್ಚದಂಗ ಆಗ್ತದ. ಶಾಂತ ರೀತಿ ಕುಂಡ್ರಿ ನೋಡೋಣ, ಯಾಕೆ ಹೊಡೆದಾಡ್ತಾರ ನೋಡೋಣ. ನೀವು ಒಂದೊಂದು ಬಡಗಿ ತಂದು ಕುಂಡ್ರಿ, ಆ ಕಡೆ ದೂರ ಹೋಗಿ ಯಾಕೆ ಹೊಡೆದಾಡ್ತಾರ ನೋಡೋಣ. ಹೋರಿ ಆ ಕಡೆ, ಸರಿ ನಡ್ರಿ. ಈಗ ಈಗ ಬಸನಾಳ ಗ್ರಾಮದವರು, ಡೊಳ್ಳಿನ ಗಾಡಿ ಸಂಘದವರು ಒಂದು ಪದ್ಯ ಈಗ ಹಾಡ್ತಾರ. ಎಲ್ಲಾರು ಶಾಂತ ರೀತಿಯಿಂದ ಕೊಡ್ರಿ, ದಯವಿಟ್ಟು ಹೇಳ್ತೀನ. ಯಾಕಪ್ಪ ಅಂತಂದ್ರ ಅವರು ಬಂದು ಚಂದಾಗಿ ಒಂದು ಸರಿಯಾದ ಒಂದು ದೇವರ ಹಾಡ ಹಾಡ್ಲಿ, ಇವರು ದೇವರ ಹಾಡ ಹಾಡ್ಲಿ, ಚಂದಾಗಿ ನಡೀಲಿ ಒಂಜರ. ಯಾಕಪ್ಪ ಅಂದ್ರೆ ಈಗ ನೀವೆಲ್ಲ ಹಿಂಗ ಒಂದು ಮಾತಿನಲ್ಲಿ ದೋಷ ಬಂದದ, ಅವ್ರಿಗೂ ಬಂದ ಇವ್ರಿಗೂ ಬಂದದ, ಅವ್ ನಡೀತಾವ. ಬಹಳ ದೊಡ್ಡದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರ ಮಾತಾಡೋರ್ದಾಗ ಆಗಿರ್ತಾವ.
ಇದು ಜಗಳ ಜಗಳ ನಮ್ಮ ಅಣ್ಣತಮ್ಮರದ ಜಗಳ ಅದ. ನೀವೇನು ದೇವ್ರ ಪೂಜಾರುಗಳು ಇದ್ದೀರಿ, ಜಾತ್ರೆ ಮಾಡ್ಲಕತ್ತೀರಿ, ನಿಂಬಲ್ಲೇ ಜಗಳ ಹುಟ್ಟಿದ. ಈ ಅದು ಯಾಕೆ ಹುಟ್ಟಿದ ಅದನ್ನ ಹೇಳ್ತ ಕೇಳು. ನಾ ಯಾಕೆ ಹುಟ್ಟಿದ ಕೇಳು. ಈಗ ನಾಲ್ಕು ಮಂದಿ ಹಾಡತ್ರಿ, ನಾಲ್ಕು ಮಂದಿ ಬಂದ್ ಮಾಡತ್ ಒಬ್ರತ್ರಿ.
ಹಲೋ
ನೀವು ಮನುಷ್ಯತ್ವ ಅನ್ನೋದು ನಿಮ್ಮಲ್ಲಿ, ನೀವು ಜಾತ್ರೆ ಮಾಡೋರು. ಏ ನೀನು ನೀ ಏನು ಹೇಳ್ತೋ ಮಾರ, ಸೋಮ ಕೊಂದ್ರು.
ನೀನೇನು ನೀನೇನು?
ಹಾ ಮತ್ತ ತುಣ್ಣಿ ಸುಮ್ ಸುಮ್ಗುರ ಇಲ್ಲ, ಯಾಕೆ ಹೊಲ ಇಲ್ಲ ಇಲ್ಲ ಕೆಲಸದ. ಹಾ
ಹಾಡ್ಕಿ ಬಂದ್ ಮಾಡತ್ ನಾವು ಹೇಳ್ತೀವಿ. ಹಾಡ್ಕಿ ಹಚ್ಚಿದ್ರ ಕೇಳೋರ್ ಕೇಳಿ, ಹಾಡೋರ್ ಹಾಡ್ಲಿ, ನಾವು ಮಾತ್ರ ಇಲ್ಲ.
ಮಾದೇ ಹೇಳಕತ್ತೀನಲ್ಲ.
ನಾವು ಹಾಡ್ಕಿ ಕೇಳ್ಬೇಕಂದ್ರ ಅವ್ರ ಅವ್ರ ಕೈಗೆ ಇವ್ರ ಕೈ ಬಡಿಗೆ ತಂದು ಕೊಡ್ಬೇಕಾಗ್ತದ.
ಇಲ್ಲ ನಾವು ಏನು ನಿಮ್ಮ ಹುಡುಗ ಬುದ್ಧಿ ಜಾರಿ ಬಿದ್ದತ್ತ ಹುಯ್ಯತ್ತು ಮಾತಾಡ್ತೀರಿ.
ಸರ್, ಇವ್ರು ಚಾಲು ಮಾಡ್ತಾನೆ ಬಿಡ್ರಿ.
ಇಲ್ಲಿ ಬ್ಯಾಡಿ ಬಂದ್ ಮಾಡ್ರಿ. ನಾ ಹೇಳ್ತೀವಿ ಸುರೇಶ್ ಹೇಳಿ ಕೇಳು, ಸುರೇಶ್ ಹೇಳಿ ಕೇಳು, ಅದ್ರ ಮಜಾ ಉಳ್ದಿಲ್ಲ. ಇಲ್ಲಿ ಬಂದ್ ಮಾಡು, ಬಂದ್ ಮಾಡ ಹೇಳ್ತು.
ಹಾಡ್ತಾರ್ರಿ ಸರ್, ಅವ್ರು ಹಾಡ್ತಾರ, ನಿಮ್ ಮಾತು ಕೇಳ್ತಾರ. ನಿಮ್ ಮಾತ ಕಮಿಟಿಗೆ ಮೀರಿ ಯಾರು ಹೋಗ್ತಾರ್ರಿ?
ಅವ್ರು ಅವ್ರು ಹ್ಯಾಂಗ ಹಂಗ
ಕಮಿಟಿಗೆ ಮೀರಿ ಯಾರು ಹೋಗವ್ರು?
ಇಬ್ರು ಇಬ್ರು ಒಪಿನಿಯನ್ ಕೇಳ್ರಿ ಅವ್ರ.
ಇಲ್ಲ ನಾನು.
ಹಲೋ ಹಲೋ, ದಯಮಾಡಿ ಎಲ್ಲರೂ ಶಾಂತ ರೀತಿ ಕುಳ್ಕೊಳ್ರಿ. ಯಾಕಂದ್ರೆ ಈಗ ಅವರು ನಮ್ಮ ಬಸನಾಳ ಗ್ರಾಮದ ಡೊಳ್ಳಿನ ಗಾಯನ ಸಂಘದವರು ಈಗ ಚಾಲು ಮಾಡ್ತಾರ ಗಾಯನ.
Hello hello
Hello hello. ಯಾಕಂತ ಕೇಳಿದ್ರ ನಾವೇನ ಯಾಕಂತ ಕೇಳಿದ್ರು ಈ ನಮಗೆ ಯಾಕೆ ಸಿಟ್ಟು ಬಂದೈತಿ, ಅವನಿಗೆ ಒಂದು ಮಾತು ಅಂದದಕ್ಕೆ ನಿಮಗೆ ಸಿಟ್ಟು ಬಂದೈತಿ.
ಹೌದು. ಹಲೋ.
ನಾವು ಹಾಡನೆ ಮೊದಲು ಹಾಡ್ಲಿಕ್ಕೆ ಬಂದಿದ್ದೇವ್ರಿ. ಒಂದು ಮಾತು ಅವ್ರು ತಪ್ಪು ಮಾತಾಡೋದು ತಪ್ಪ ಕರೆ ಅಟ್ಟೆ ಹೇಳೋದು ನನಗೆ. ಮ ಆಗ್ಯದಂದ್ರೆ ಹೆಂಗ್ರಿ?
Hello hello.